ಒಳಗ್ ಮೈಕ್ರೋ ಫೈನಾನ್ಸ್ ಈ ರೀತಿ ಹೆಣ್ಮಕ್ಳಿಗೆ ಹೆಣ್ಮಕ್ತ ಈ ರಾಜ್ಯದಲ್ಲಿ ನಿನ್ನೆ ಒಂದು ಹೆಣ್ಮಗಳು ಹೋಗಿ ಬಾವಿ ಆಗಿಸುತ್ತೆ ಗರ್ಭಿಣಿಯರು ಮನೆ ಕೂಸೆಲ್ಲ ಹಾಕಿ ಆಕ್ಷನ್ ಮಾಡ್ತೀವಿ ಅಂತೇಳಿ ಬಹಳ ತೊಂದರೆ ಕೊಡ್ತಾ ಕೊಡ್ತೀವಿ ದಾಳಿಗಳಿಗೆ ಹೇಳಿದೀನಿ ತೊಂದರೆ ಕೊಡ್ತಾ ಇದ್ದೀವಿ ಇದನ್ನು ಖಂಡಿಸಿದೀವಿ ಅದ್ರಲ್ಲಿ ಆಕ್ಷನ್ ಆಗ್ಬೇಕಂತ ಹೇಳಿದ್ವಿ ಒಟ್ಟು ಎಷ್ಟು ಜನ ಐವತ್ತು ಜನ ಮೇಲೆ ತಗೊಂಡಿ ನಮ್ಮ ಮನೆಗೆ ಆಪರೇಷನ್ ಅಲ್ಲಿ ಸುನಾರೆ ಕಟ್ಟಕಾಗ್ತಾ ಇಲ್ಲ ಅಂದ್ರು ಕೇಳ್ತಾರೆ 10 ನಿಮಿಷ ನಿಮ್ಮ ಟೈಮ್ ಕೊಡಲ್ಲ ಅಂತ ಹೇಳೋದನ್ನ ನಾನು ಮನೆ ಬರ್ತಾ ಇದ್ದೆ ನೀವು ಫೋನ್ ಮಾಡಿದ್ರಿ ನಾನು ಕೊಡಮ್ಮ ಇಲ್ಲ ಹೋಗಿ ವರ್ಷ ಹತ್ತು ನಿಮಿಷನೂ ನಾನು ನಿಮ್ಮ ಬಿಡಲ್ಲ ಟೈಮ್ ಕೊಡಲ್ಲ ಅಂತ ಹೇಳಿದ್ರಿ ಅದಕ್ಕೆ ನಿನ್ನೆ ನಾನು ಕಣಿಸಿದಿನಿ ಮೈಕ್ರೋ ಫೈನಾನ್ಸ್ ಮೇಲೆ ಲಕ್ಷಣ ಆಗುತ್ತೆ ನೀನೆ ತೈ ಅದನ್ನ ಅವೆಲ್ಲ ಒತ್ತಾಯ ಮಾಡ್ತಾ ಇರ್ತೈತೆ دیرವಾಗಿ ಬಿ ಆ ಕಂಪರ್ ಕೂಡ ಮಾತಾಡ್ತೀನಿ ನಾನು

ರೇಣುಕಾಚಾರ್ಯ ಮಾತಾಡಿದ್ರು ಮೈಕ್ರೋಫೈನಸ್ ಭುವನ್ನ ಮೊನ್ನೆ ಕುಳ್ಗಟ್ಟಿಗೆ ಅಲ್ಲಪ್ಪ ಹತ್ತು ನಿಮಿಷ ಟೈಮ್ ಕೊಡಲ್ಲ ಅಂತ ಹೆಣ್ಮಕ್ಳಿಗೆ ಗಂಡನಿಗೆ ಆಪರೇಷನ್ ಆಗಿದ್ದಿ ಹತ್ತು ನಿಮಿಷ ಟೈಮ್ ಕೊಡಲ್ಲ ನೀವು ಆತ್ಮಹತ್ಯೆ ಮಾಡ್ಕ ನೀವು ಸಾಲ ಮನೆಯಾಗ್ಲೇ ಈ ರೀತಿ ಉದ್ದಾಡ್ತಾರ ಮಾತಾಡ್ತೀರಾ ಯಾಕೆ ಆ ಹೆಣ್ಮಕ್ಳ ಮೊನ್ನೆ ಫೋನ್ ಮಾಡಿದ್ದಾರೆ ಹತ್ತು ನಿಮಿಷ ಟೈಮ್ ಕೊಡಕ್ಕಾಗಲ್ಲ ಅಂತ ಹೇಳಿದ್ರು ಗೊತ್ತೈತೆ ಹೇಳ್ತೀನಿ ಕೇಳು ಇಡೀ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಬಗ್ಗೆ ಬಹಳ ಇದಾಗ್ತದೆ ಇಶ್ಯೂ ಆಗ್ತದೆ ಎಷ್ಟೋ ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡು ನಿನ್ನೆ ಒಬ್ಬ ಮಹಿಳೆ ಎಲ್ಲರ ಮೇಲೆ ಕೇಸ್ ಆಗತ್ತ ತೊಂದರೆ ಕೊಟ್ರೆ ಹೇಳೋ ಕೇಳು ಏನ ಬೀರಾ ಏನ್ ಕೇಳು ಆ ರೀತಿ ಹೋದ್ರೆ ಹೇಳಬೀರಾ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೇಸ್ ಆಗ್ತದೆ ಸಮಸ್ಯೆಗಳೇ ಕೊಟ್ಟು ಕೊಟ್ಟು ದುಡ್ಡು ಕೊಡಬೇಡಿ ಅಂತ ನಾವ್ ಹೇಳಲ್ಲ ಸಾಲ ಕೊಟ್ಟಿದಿರಿ ಹೆಣ್ಮಕ್ಳಿಗೆ ಸಾಲ ಕಟ್ಟ್ರಿ ಅಂತ ಹೇಳ್ತೀವಿ ಕೊಟ್ಟು ದುಡ್ಡು ವಾಪಸ್ ಕೊಡ್ಬೇಡ್ರಿ ಅಂತ ನಾವು ಹೇಳಲ್ಲ ಪ್ರಚೋದನೆ ಮಾಡಲ್ಲ ಆದ್ರೆ ತೊಂದರೆ ಕೊಡ್ಬೇಡ್ರಿ ಸಿಕ್ಕ ಬಟ್ಟೆ ಬಡ್ಡಿ ಹಾಕಿ ಮನೆ ಮಟ್ಟ ತೆಗಿಬಾಡ್ರಿ ಇಡೀ ರಾಜ್ಯ ಇಶ್ಯೂ ಹಾಕುವುದ ಕ್ರಿಮಿನಲ್ ಕೇಸ್ ಏನೋ ಏನ ಬೀರಾ ಹೇಳ್ಬಿಡ ಅವ್ನು ಯಾರ ಅವನು ಮನೆ ಕೊಳಗಟ್ಟೆ ಬಹಳ ತೊಂದ್ರೆ ಕೊಡದಾನೆ ಹೆಣ್ಮಕ್ಳು ನನಗೆ ಫೋನ್ ಮತ್ಕಂತ ಪಡ ಕಣ್ಣೀರ ಫೋನ್ ಮಾಡ್ತಾವ್ ಎಲ್ಲ ಕಡೆ ಇದೇತಿ ಈ ರೀತಿ ಬರುವಂತ ವಸತಿ ಮಾಡಿದ್ರೆ ನಾವು ಹೆಣ್ಮಕ್ಳು ಪರೋನ್ ಇದೀವಿ ಆದ್ರೆ ಕಟ್ ಅಂತ ನಾವ್ ಹೇಳಲ್ಲ ಟೈಮ್ ಕೊಡ್ರಿ ಕಟ್ಟಿಸ್ತೀವಿ ಈ ಸಿಕ್ಕಾಪಟ್ಟೆ ಬಟ್ಟೆ ಬಡ್ಡಿ ಆಯ್ತಾದ್ರೆ ಕಟ್ಟಕಲ್ ಆಯ್ತಾ ಹೇಳ್ಬಿ ಸಟ್ಟಿ